Hello, welcome back to my new vlog guys. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆ ಶುರು ಮಾಡ್ತಾ ಇದ್ದೀನಿ. ಅಯ್ಯೋ, ಬೆಳಗ್ಗೆ ಏನೋ, ಈ ಮಧ್ಯಾಹ್ನ ಗೈಸ್, ಸಾರಿ.
ಈಗ ಟಿಫನ್ ಮಾಡಿದ್ಲು, ಅದಕ್ಕೆ ಬೆಳಗ್ಗೆಯಿಂದ ಅಂತ ಹೇಳ್ತೇಳೆ.
ಗೈಸ್, 1 ಗಂಟೆ ಮಧ್ಯಾಹ್ನ ಇವಾಗ ತಿಂಡಿ ತಿಂದಿದ್ದೀನಿ. ನಾನು ಎದ್ದಿದ್ದು ಲೇಟ್ ಆಗೋಯ್ತು, ಅದಕ್ಕೆ ಇವಾಗ ಇನ್ನೂ ಬೆಳಗ್ಗೆ ಅನ್ನೋ ಮಾಡಲೇ ಇದ್ದೀನಿ ನಾನು. ಸೊ ಇವಾಗ ರೆಡಿಯಾಗಿ ಮಧ್ಯಾಹ್ನನೇ ಎಲ್ಲಿ ಹೋಗ್ತಿದ್ದೀವಿ ಅಂದರೆ, ನಾನು ಬೇಡ ಅಂತ ಪ್ರಮೋದ್ ಅವರು ಇಲ್ಲ ಹೋಗಲೇಬೇಕು ರೆಡಿ ಆಗು ಅಂದರು. ನಾನು ಕೊನೆಗೆ ಬೇಡ ಅಂತ ಡಿಸೈಡ್ ಮಾಡಿದ್ದೆ ಹೋಗೋದು. ಆಮೇಲೆ ಮೊದಲನೇ ಗೌರಿ ಹಬ್ಬ, ನನ್ನ ಮಗಳಿಗೆ ಏನಾದ್ರು ಕೊಡಿಸ್ಬೇಕು ಹಾಗೆ ಹಿಂಗೆ ಅಂದ್ಕೊಂಡು ಬಾಸು ರೆಡಿಯಾಗಿದ್ದಾರೆ. ಎಲ್ಲಿಗೆ ಹೋಗ್ತಾಯಿದ್ದೀವಿ?
ನಾವು ಈಗ Jewellery shop, gold shopping ಹೋಗ್ತಿದ್ದೀವಿ.
Jewellery shop.
ಏನಕ್ಕೆ ಅಂದರೆ ನನ್ನ ಮಗಳಿಗೆ ಮೊದಲನೇ ಗೌರಿ ಹಬ್ಬ ಇದು. ಸೊ ಹಾಗಾಗಿ ಅವಳಿಗೆ ಕೈಗೆ ಬಳೆ ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಬಳೆನಾ? ಇಷ್ಟೊತ್ತು ಚೈನು ಅಂದೆ ನನಗೆ ಗೈಸ್. ನಂಗೆ ಇಷ್ಟದವರೆಗೂ ಅವರು ಚೈನ್ ಚೈನ್ ಅಂತ ಯಾಮಾರ್ಸಿದ್ರು ಗೈಸ್. ವಿಡಿಯೋದಲ್ಲಿ ಟ್ವಿಸ್ಟ್ ಕೊಟ್ಬಿಟ್ರು. ಇನ್ನು ನನಗೆ ಇವಾಗ ತಾನೆ ಹೆಂಗಂದರು. ನಾನಂದೆ ಅದಕ್ಕೆ ತೊಗೊತೀವಿ, 10 ಗ್ರಾಮ್ ಮೇಲೆ ತೊಗೊಂಬಿಡೋಣ, ಇವಾಗ ಬೇಕಾದ್ರೆ ಗೊಂಬೆಗೆ ತೊಗೋ, ನೆಕ್ಸ್ಟ್ ವೀಕಲ್ಲಿ ಅಪ್ಪಗೆ ಹೋಗಿ ತೊಗೊಳ್ಳೋಣ ಅಂತ ನಾನಂದೆ. ಅದಕ್ಕೇ ಅವರು ಅಂದರು ಸರಿ ಆಯಿತು ಅಂದ್ಬಿಟ್ಟು ಇವಾಗ ನೋಡ್ರೆ ಟ್ವಿಸ್ಟ್ ಕೊಡ್ತಾರೆ ಬಳೆ ಅಂತ.
ಅದು ಅಡ್ಜಸ್ಟಬಲ್ ಇರುತ್ತೆ ಪೈಪಿಂಗ್ ಬಳೆ.
ನೋಡೋಣ
ಅದು ಬೇಕಾದ್ರೆ ಒಂದು ಸ್ವಲ್ಪ ಅವಳು ಒಂದು 10 ಇಯರ್ಸ್ ತನಕ ಹಾಕೋಬೋದು, ಆ ಥರ ಬರುತ್ತೆ ನಿಮಗೆ.
ನೋಡೋಣ, ಸಿಕ್ಕರೆ ಅದನ್ನು ತೊಗೊಳ್ಳೋಣ,
ಸಿಗುತ್ತೆ ಅದು.
ಇಲ್ಲಾಂದರೆ ಕೇಳಿದ್ದ ಕೇಳ್ಕೊಂಬಂದ್ಬಿಡಿದ್ರೆ ನನಗೆ ಗೊತ್ತೇ ಇಲ್ಲ ಇದೆಲ್ಲ ಮ್ಯಾಟ್ರು.
ಕೇಳಿದ್ದೆ ನಾನು ಲಾಸ್ಟ್ ಟೈಮ್ ಅವ್ರ ಹತ್ರ ಕೇಳಿದ್ದೆ.
ಮತ್ತು ಅಲ್ಲೇ ಸೈಕಲ್ ಗ್ಯಾಪಲ್ಲಿ ನಂಗೆ ಏನಾದ್ರು ಒಂಚೂರು ನಮ್ಮ ಹಸ್ಬೆಂಡ್ ದಯೆ ತೋರಿಸಿದ್ರೆ ನನಗೂ
ಇಲ್ಲ, ಇವತ್ತು ಅವಳಿಗೆ ನೋಡೋಣ, ನಿನಗೆ ನೆಕ್ಸ್ಟ್ ಮಂತ್. ಮತ್ತು ಇಷ್ಟೊಂದಂಗೆ ಬೇಡ ಬೇಡ ಅಂದೆ.
ಬೇಡ ಅಂದೆ. ಇವು ಕರ್ಕೊಂಡು ಹೋಯ್ತಾ ಇದೆಯಲ್ಲ ಗೈಸ್, ಚಿನ್ನದ ಅಂಗಡಿಗೆ ಹೋದ್ಮೇಲೆ ಹಾಗೆ ಬರೋಕ್ಕಾಗುತ್ತಾ ಹೇಳಿ?
ಅದಕ್ಕೆ ಅಪ್ಪು ಬರೋಷ್ಟ್ರಲ್ಲಿ ಬೇಗ ಹೋಗಿ ಬಂದ್ಬಿಡೋಣ ಅಂತ ಹೇಳ್ತಿದ್ದೀನಿ. ಅವ್ನು ಬಂದರೆ ಇನ್ನೂ ಅದು ಇದು ಇದು ಅದು ನನಗೂ ಬೇಕು ನಂಗೆ ಬೇಕು ಅಂತ ಅವ್ನು ಕುತ್ಕೋತಾನೆ.
ನಾನು ಅವನು ಕೂತ್ಕೊಂಡು ಅಳ್ದಾನೆ ಅಳ್ತಾನೆ.
ಎಲ್ಲರೂ ಹೋದರೆ ಅವ್ನು ಹಂಗೇನೆ, ಇಲ್ಲ ಅದು ಬೇಕು ನನಗೆ, ನನಗೂ ಬೇಕು ಅಂತಾನೆ.
ಇದು ಬೇಗ ಕನೆಕ್ಟ್ ಮಾಡ್ಕೊ ವೈಫೈನ. ಗೈಸ್, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ, ಮೊಬೈಲಲ್ಲೇ ಆಫ್ ಮಾಡ್ಕೋಬೋದು ನಾವು. ಅದಕ್ಕೆ ಅದು ಕನೆಕ್ಟ್ ಮಾಡ್ಕೊಂಡು ಇವಾಗ ಹೊರಡ್ತೀವಿ. ಅದಾಗಿದ ತಕ್ಷಣ ನಾವು ಅಲ್ಲೇ ಆಟೋಮೆಟಿಕ್ಕಾಗಿ ಆಫ್ ಮಾಡಿಕೊಂಡ್ರೆ ಆಫ್ ಆಗುತ್ತೆ. ಮತ್ತು ನೋಡ್ತೀನಿ ಗೈಸ್, ನನಗೊಂದು ಓಲೆ ಇಷ್ಟ ಆಗಿದೆ, ತಗೋಬೇಕು ತಗೋಬೇಕು ತಗೋಬೇಕಂತ ಹೇಳ್ಬಿಟ್ಟು ಬಂದಿದ್ದೆ ಗೈಸ್. ಇದ್ದಿದ್ದು ನೆತ್ತಿಡಿ ನಾನು ಬಂದು ತೊಗೋತೀನಿ ಅಂತ. ಈ ಮಂತದ್ದು ಓಲೆ ತೊಗೊಂಬಿಡ್ತೀನಿ. ನಾನು ಹೇಳಿದ್ನಲ್ಲ ಮಂತ್ಲಿ ಒಂದು ಓಲೆ ತೊಗೋತೀನಿ ಅಂತ. ಸೊ ನೆಕ್ಸ್ಟ್ ಮಂತದ್ದು ಇವಾಗಲೇ ಪ್ರೀ ಬುಕ್ಕಿಂಗಾಗಿ ತೊಗೊಂಬಿಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ.
ಖಂಡಿತ ಇಲ್ಲ ಓಲೆ.
ರೀ ಪ್ಲೀಸ್ ರೀ ಗೈಸ್, ಸಖತ್ತಾಗಿದೆ ಗೈಸ್, ನನಗಂತೂ ಸೂಪರಾಗಿ ಕಾಣುತ್ತೆ.
ಯಾವುದು ಅದೆಲ್ಲ ಒಂದೇ ಥರ ಇದೆ, ಸಿಮಿಲರ್ ಇದೆ. ಸಿಮಿಲರ್ ತಗೊಂಡು ಏನು ಮಾಡ್ತೀವಿ?
No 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 similar, no similar. ಅದಕ್ಕೆ ಒಂದು 10 ಜೊತೆನಾರು ಇರಬೇಕು ಗೈಸ್. ಇವಾಗ ಆಲ್ರೆಡಿ ನನ್ನ ಹತ್ರ ಒಂದು ಜುಮ್ಕಿ ಅದು ಮತ್ತು ನನ್ನ ಹಳೆಯದು ಮದುವೆ ಟೈಮಲ್ಲಿ ನನಗೆ ಕೊಟ್ಟಿದ್ರಲ್ಲ ಅದೊಂದಿದೆ. 1 2 3 ಒಂದು ಮಾಟಿ ಇದೆ, ಅದು ಮಾಟಿ ಫುಲ್ಲು ಹಿಂಗೆ ಬರ್ತಲ್ಲ ಅದೊಂದು ಮಾಟಿ ಇದೆ. 4 5 ಒಂದು 6 ಜೊತೆ ಇದೆ.
ಯಾವುದು ಸ್ಮಾರ್ಟ್ ಥಿಂಗ್ಸ್ ಇದಲ್ವಾ?
ಹಾಂ, ಇದೆ.
ಅದಕ್ಕೆ ನೋಡೋಣ, ಅದೊಂದು ತೊಗೊಂಬಿಟ್ಟು ನೆಕ್ಸ್ಟ್ ಮಂತಿಂದ ಬೇಡ ಬೇಕಾದ್ರೆ ಓಲೆ ಓಲೆ ಅಂದರೆ ಬೈತಾ ಇದ್ದಾರೆ. ಒಂದು 6 ಜೊತೆ ಆಲ್ರೆಡಿ ಇದೆ ನನ್ನ ಹತ್ರ, ಅದಕ್ಕೆ ಬೇಡ ಬೇಡ ಅಂತಿದ್ದಾರೆ. ಬಟ್ ಅದೊಂದು ಕೊಡಿಸ್ಬಿಡ್ಲಿ ಗೈಸ್, ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ ನನಗೆ. ಇಲ್ಲಾಂದರೆ ಅದನ್ನು ಕೊಡಿಸ್ಲಿಲ್ಲ ಅಂದರೆ ಅಟ್ಲೀಸ್ಟ್ ಮಾಟಿನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವುದಾಗುತ್ತೆ ಅದನ್ನು ತೊಗೊಂಡು ಬರೋಣ ಬನ್ನಿ ಗೈಸ್. ನಾವು ಅರ್ಜೆಂಟಲ್ಲಿ ಹೋಗ್ತಾ ಇದ್ವಿ. ಇಲ್ಲಿ ನೋಡಿದ್ರೆ ಎಷ್ಟೊಂದು ಜಾಗ ಇದೆ. ಆ ಮನುಷ್ಯ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಲೆಫ್ಟಿಗೆ ತೆಗ್ದು ಹೋಗೋ ಬದಲು ಎದುರುಗಡೆ ಒಂಚೂರು ಈ ಕಡೆ ಬಂದ್ಬಿಟ್ಟಿದ್ದಾರೆ. ಅಷ್ಟಕ್ಕೆ ನೀನೇ ತೆಗಿ ಅಂತಿದ್ದಾರೆ. ಬಟ್ ಹಿಂದ್ಗಡೆ ಎಲ್ಲ ಜಾಮ್ ಆಗಿದೆ. ಸೊ ಇವ್ರು ಅರ್ಥನೇ ಮಾಡ್ಕೋತಾ ಇಲ್ಲ. ಪ್ರಮೋದ್ ಅವ್ರು ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಟೈಮ್ ಆಗ್ತಿದೆ ನಮಗೆ, ಸ್ವಲ್ಪ ಏನಿಲ್ಲ ಹೋಗಿ ಆ ಕಡೆಯಿಂದ ಹೋಗ್ಬೋದಲ್ಲ ಅಂತ. ಬಟ್ ನಮ್ಮ ಕಾರ್ ಲೆಂತ್ ಇರೋದ್ರಿಂದ ನಾವು ಈ ಕಡೆಯಿಂದ ಅವ್ರ ಪಕ್ಕದಲ್ಲಿ ನಾವು ಹೋಗೋಕ್ಕಾಗಲ್ಲ. ಚಿಕ್ಕ ಕಾರ್ಗಳು ಹೋಗ್ಬೋದು, ಬಟ್ ನಮ್ಮ ಕಾರು ಚಾನ್ಸೇ ಇರಲಿಲ್ಲ ಅಲ್ಲಿ ಹೋಗೋಕ್ಕೆ. ಬಟ್ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಆ ಮನುಷ್ಯ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಆ್ಯಂಡ್ ತುಂಬ ಜನ ಬಂದು ಕೇಳಿದ್ರು, ಆದರೂ ಅರ್ಥ ಮಾಡ್ಕೊಳ್ಳಿಲ್ಲ. ನಾವು ಹಿಂದೆ ರಿವರ್ಸು ತೆಗಿಯೋಕ್ಕಾಗ್ತಿಲ್ಲ, ಹಿಂದ್ಗಡೆ ಬಸ್ ಬೇರೆ ಬಂದು ನಿಂತ್ಕೊಂಡ್ಬಿಟ್ಟಿತ್ತು. ಗೈಸ್ ಎಲ್ಲರೂ ಇಳಿದ್ಬಿಟ್ಟು ಚೆನ್ನಾಗಿ ಅವ ಹಿಂಗೆ ಹೋಗಿದ್ರು. ಆಮೇಲೆ ಹೋದ, ಏನು ಮಾತಾಡಲಿಲ್ಲ, ಜೊರ್ರ ಅಂದಾಗ ಕಾರ್ ಶುರು ಮಾಡ್ಕೊಂಡು ಹೊರ್ಟೋದ. ನಾವು ಆನ್ the way ಹೋಗ್ತಾ ಇದ್ವಿ. ನೀವು ತೋದ್ವಿ ಗೈಸ್ ನಾವಂತೂ, ಅಲ್ವ ರೀ? ಎಷ್ಟು ಬಿಸಿಲಿತ್ತು ಪಮ್ಮಿ.
ಯಪ್ಪ ಟೆಂಪಲ್. ನೀನು ಬಟ್ಟೆ ಹಾಕ್ಬಿಡಿದ್ರೆ ಇಷ್ಟೊಂದು ಒಣ್ಕೊಂಡೇ ಬಿಡ್ತೈತೇನೋ.
ಹಾಂ ಹೌದು, ಇವಾಗ ಹೋಗ್ತಾ ಇದ್ವಿ ಗೈಸ್, ಹೋಗ್ತಾ ಇದ್ವಿ. ಮುಂದಾಗೆ ಗೋಲ್ ತಗೊಳಕ್ಕೆ ಗೋಲ್ದು. ಅಯ್ಯೋ ಹೇಳ್ಕಸಿ ನೋಡ್ರಪ್ಪ, ಚೆನ್ನಾಗಿ ಕಾಣ್ತಾಳಲ್ಲ ಗಂಭೀರ. ಟಿಂಕ್ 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 ಏಯ್ ಟಿಂಕ್ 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 ಏಯ್. ಗೈಸ್ ಪ್ರಮೋದ್ ಅವ್ರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ನೀನು ನಿಜ ತಾಯಿ ಥರ ಇಲ್ಲ ಅವ್ರಿಗೆ, ಏನು ಥರ ಇದ್ದೀನಿ,
ಫ್ರೆಂಡ್ಸ್.
ಫ್ರೆಂಡ್ಸ್ ಥರ ಇದೆಯಾ ಚಿನ್ನಿ ಅಂತಾರೆ ಅಲ್ಲ ಮದ. ಫೈನಲಿ ನಾವು ಜ್ಯುವೆಲರಿ ಶಾಪ್ಗೆ ಬಂದ್ವಿ. ಆ್ಯಂಡ್ ಹೋಗಿದ ತಕ್ಷಣ ವಿಡಿಯೋ ನೋಡ್ಕೊಂಡು ಇವಾಗಲೂ 4 ಜನ ಬಂದಿದ್ರು ಅಂದ್ಕೊಂಡು ಹೇಳ್ತಾಯಿದ್ರು ಅವರು. ಸೊ ಇಲ್ಲಿ ಏನಂದರೆ ಗೈಸ್, ಜಸ್ಟ್ ಗೋಲ್ಡ್ದು ಏನು ಜ್ಯುವೆಲರಿ ಇರುತ್ತೆ ಅದು ಮಾತ್ರ. ಅದು ಬಿಟ್ಟರೆ ಸಿಲ್ವರ್ದು ನಾರ್ಮಲ್ ಇರುತ್ತಲ್ಲ ದೀಪಗಳು ಆ ಥರದ್ದು ಇರುತ್ತೆ. ಸಿಲ್ವರಲ್ಲೇ ಇವಾಗ ಏನೋ ನಕ್ಲೇಸು ಅದು ಇದು ಎಲ್ಲ ಮಾಡ್ತಾ ಇದ್ದಾರಲ್ಲ, ಆ ಥರದ್ದೆಲ್ಲ ಇಲ್ಲಿ ಮಾರಲ್ಲ. ಜಸ್ಟ್ ಗೋಲ್ಡು ಇನ್ನು ನಾರ್ಮಲ್ ಸಿಲ್ವರ್ ಮಾರ್ತಾರೆ. ನಾವು ಫಸ್ಟು ಗೊಂಬೆಗೆ ಬಳೆನೇ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಆಮೇಲೆ ಪ್ರಮೋದ್ ಅವರು ಮತ್ತೆ ನಕ್ಲೇಸು ಒಂದು ನೋಡಿದರು ಮಗಳಿಗೆ, ಇದು ಬಳೆ ಮತ್ತು ನಕ್ಲೇಸ್ ತೊಗೊಳ್ಳೋಣ ಅಂದ್ಬಿಟ್ಟು. ನಾನು ಓಲೆ ಬೇರೆ ತೊಗೊಂಬಿಟ್ಟಿದ್ನಲ್ಲ, ನೀನು ಓಲೆ ಕ್ಯಾನ್ಸಲ್ ಮಾಡಿಬಿಡು, ನೆಕ್ಸ್ಟ್ ಮಂತು ಫಸ್ಟ್ ವೀಕಲ್ಲಿ ತೊಗೊಳ್ಳುವಂತೆ ಅಂದರು. ಅದಕ್ಕೆ ಇಲ್ಲ ಇಲ್ಲ ನಾನಂತೂ ತೆಗ್ಸಲ್ಲ ಅಂದ್ಬಿಟ್ಟು ನಾನಂತೂ ಓಲೆ ತೆಗ್ಸ್ಲಿಲ್ಲ.
ಕೊನೆಗೆ ನಾನು ಏನು ತೊಗೊಂಡೆ ಅಂತ ಇದರಲ್ಲೇ ತೋರಿಸ್ತೀನಿ. ಆ್ಯಂಡ್ ಲಾಸ್ಟಲ್ಲಿ ಮನೆಗೆ ಹೋಗಿ ಡೀಟೇಲಾಗಿ ತೋರಿಸ್ತೀನಿ. ಎಲ್ಲ ಆಲ್ಮೋಸ್ಟ್ 8 ಗ್ರಾಮು, 9 ಗ್ರಾಮು, 10 ಗ್ರಾಮು, 12 ಗ್ರಾಮ್ ಇಷ್ಟೇ ಇತ್ತು. ನಾನು ಇವಾಗ ತೊಗೊಂಡಿರೋದು ಇವಾಗ ಏನು ನಾನು ತೋರಿಸ್ತಾ ಇದ್ದೀನಿ ಅದನ್ನೇ ತೊಗೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, 8 ಗ್ರಾಮು 110 ಮಿಲಿ ಇದೆ ಕರೆಕ್ಟಾಗಿ. ಬೇರೆದು ಇನ್ನೊಂದು 4 ಗ್ರಾಮಲ್ಲಿ ನೋಡಿದರು, ಅದಂತೂ ಟೊಳ್ಳು ಗೈಸ್. ಒಂಚೂರು ಹಾಕಿ ತೆಗೆದ್ರೆ ಕಂಪ್ಲೀಟ್ ಬೆಂಡಾಗಿ ಹೋಗುತ್ತೆ. ಅವ್ರು ಹೇಳಿದ್ರು ಇನ್ನು 2 ದಿನಕ್ಕೆ ಬಂದು ನೀವು ಚೇಂಜ್ ಮಾಡ್ತೀರ, ಅಷ್ಟು ಲೈಟ್ ವೆಯ್ಟ್ ಇರುತ್ತೆ, ನೋಡಿದ್ರೆ ನೀವು 8, 9, 10 ಗ್ರಾಮಲ್ಲೇ ನೋಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವಳು ಫೈನಲ್ ಮಾಡಿ ಇವಾಗ ನಾನು ನೋಡ್ತಾ ಇದ್ದೀನಿ. ಇದನ್ನು ನಾನು ವಿಡಿಯೋದಲ್ಲಿ ನೋಡಿದ್ದೆ, 9.8 ಗ್ರಾಮು, ನಿಯರ್ 10 ಗ್ರಾಮ್ ಅಂದ್ಕೊಳ್ಳಿ ಅಷ್ಟಿತ್ತು. ಬಟ್ ನನ್ನ ಕಿವಿಗೆ ಒಂದು ಚೂರು ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಆಮೇಲೆ ಅವ್ರಿಗೆ ನಾನು ಯಾವುದನ್ನು ಎತ್ತಿಡ್ಸಿದೆ ಅದನ್ನೇ ತಂದು ಕೊಟ್ಬಿಡಿ, ನಂಗೆ ಬೇರೆ ಯಾವುದೂ ಬೇಡ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ನಾನು ಎತ್ತಿಡ್ಸಿದ್ನೇ ತಂದು ಕೊಟ್ಟರು. ಇದನ್ನೇ ಫೈನಲ್ ಮಾಡಿಕೊಂಡೆ. ನಾನು ಇದನ್ನು ಆನ್ಲೈನಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. 9 ಗ್ರಾಮ್ ಪೇರ್ ಅಂತ ಹಾಕಿದರು, ಬಟ್ ಇದು ಬಂದು 7.5 ಗ್ರಾಮ್ ಏನೋ ಅಷ್ಟೇ ಇದ್ದಿದ್ದು. ಇದೇ ತೊಗೊಂಬಿಡೋಣ, ಇಷ್ಟಪಟ್ಟ ಮೇಲೆ ಅದನ್ನು ತೊಗೊಂಬಿಡ್ಬೇಕು ಅಂತ ನೋಡ್ತಾ ಇದ್ದೀನಿ. ಅದಾದಮೇಲೆ ಪ್ರಮೋದ್ ಅವ್ರು ಇನ್ನೊಂದು ಟ್ವಿಸ್ಟ್ ಕೊಟ್ಟರು, ಮಾಟಿ ತೊಗೋ ಅಂತ. ಬಟ್ ಮಾಟಿ ಇದೊಂದೇ ಡಿಸೈನ್ ಇದ್ದಿದ್ದು, ಇದು ಬಂದು ಪೇರ್ 11 ಗ್ರಾಮ್ ಇತ್ತು. ನನಗೇನೋ ಇಷ್ಟ ಆಗಲಿಲ್ಲ. ನಾನು ಅಂದೆ ಅವ್ರಿಗೆ, ನಾನು ಡಿಸೈನ್ ಕೊಡ್ತೀನಿ, ನನಗೆ ಮಾಡಿಸೇ ಕೊಟ್ಬಿಡಿ, ನನಗೆ ಯಾಕೋ ಇದೊಂದೇ ಅಂತೀರಾ, ಇದೊಂದೇ ತೊಗೊಂಡ್ರೆ ನನಗೆ ಅಷ್ಟು ಇಷ್ಟ ಆಗಲ್ಲ, ಇನ್ನೂ ಚೆನ್ನಾಗಿರೋದು ಬೇಕು ನನಗೆ, ನಾನು ಡಿಸೈನ್ ಕೊಡ್ತೀನಿ ಅದನ್ನೇ ಮಾಡಿಸ್ಕೊಡಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿದ್ದಾರೆ. ಅದಾದಮೇಲೆ ಚೈನ್ಗಳು ನೋಡಿದ್ರು. ನೋಡೋಣ ಇನ್ನು ಒಂದು 10 ಗ್ರಾಮಲ್ಲಿ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ ಮಂದಕ್ಕಿರೋದು. ಬಟ್ ಅದಾದಮೇಲೆ ಅದನ್ನು ಸದ್ಯಕ್ಕೆ ಬೇಡ, ಕ್ಯಾನ್ಸಲ್ ಮಾಡೋಣ ಅಂದ್ಬಿಟ್ಟು ಇವಾಗೇನು ಚೈನ್ನ ತೊಗೊಳ್ಳಿಲ್ಲ, ಚೈನೆಲ್ಲ ಆಮೇಲೆ ತೊಗೊಳ್ತೀವಿ. ಈಗ ನೋಡಿ ಇಷ್ಟು ಸಣ್ಣ ಸಣ್ಣದೆಲ್ಲ 7 ಗ್ರಾಮ್, 8 ಗ್ರಾಮ್, 9 ಗ್ರಾಮ್, 10 ಗ್ರಾಮ್ ಇತ್ತು. ಇದೊಂದು ಮದಿರ ಚೈನ್ ಬಂದು 12 ಗ್ರಾಮ್ ಏನೋ ಇತ್ತು, ಚೆನ್ನಾಗಿತ್ತು. ಆ ಥರದ್ದು ಅಪ್ಪಗೆ ತೊಗೊಂಡು ಹಾಕ್ಬೋದು. 12 ಗ್ರಾಮ್ ಇದೆ, ಆರಾಮಾಗಿ ಅವ್ನಿಗೆ ಹಾಕ್ಬೋದು, ಗಟ್ಟಿನೂ ಇತ್ತು ಅದು. ಇನ್ನು ನೋಡ್ತಾ ಇದ್ದರೆ ಏನೋ ಅದು ಇದು ಇಷ್ಟ ಆಗ್ತಾನೆ ಇರುತ್ತೆ ಅಂದ್ಬಿಟ್ಟು ನಾನು ಇವೆರಡನ್ನ ಫೈನಲ್ ಮಾಡಿಕೊಂಡು ಇವಾಗ ಸ್ವಲ್ಪ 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 ತೊಗೊಂಡು ನಾಮಕರಣವರೆಗೂ ಇಟ್ಕೋಬೇಕು ಗೈಸ್. ಒಟ್ಟಿಗೆ ತೊಗೊಳಕ್ಕಾಗಲ್ಲ ನಾವು. ಒಟ್ಟಿಗೆ ನಾವು ಚೌಟ್ರಿಗೆ, ಭಟ್ರಿಗೆ ಎಲ್ಲರಿಗೂ ನಾವು ಪೇ ಮಾಡೋಕ್ಕಾಗಲ್ಲ. ಸೊ ಫೈನಲಿ ಗೋಲ್ಡ್ ಈಸ್ಕೊಂಡು ಖುಷಿ ಖುಷಿಯಿಂದ ಮನೆಗೆ ಹೊರಟ್ವಿ.
ಎಸ್ ಗೈಸ್, ತೊಗೊಂಡಾಯಿತು. ನಾನೊಂದು ಓಲೆ ತೊಗೊಂಡೆ, ಗೊಂಬೆಗೆ ಬಳೆ.
ಏನ್ರೀ ಬಳೆ ಏನೋ ಅಂತ ಕರ್ಕೊಂಡೋಗಿ ಯಾಮಾರಿಸ್ಬಿಟ್ಟು ಬಳೆ ತಗೊಬಿಟ್ರಲ್ಲ ಗೈಸ್. ಕರ್ಕೊಂಡೋಗಿದ್ದು ಏನಂತ ಗೊತ್ತಾ? ಏ ಒಂದು 5 ಗ್ರಾಮ್ಗೆಲ್ಲ ಸಿಗುತ್ತೆ ಪಾಚಿನಿ ಅಂದ್ಕೊಂಡು, ಏ ಟೊಳ್ಳು ಅದನ್ನು ತೊಗೊಂಬಿಡು, 2 ದಿನ ಬಾಳಿಕೆ ಬರಲ್ಲ ಅದು.
ಓ, 4 ಗ್ರಾಮ್ಗೆ ತೋರಿಸ್ಲಿಲ್ವಾ?
ಆಮೇಲೆ ಕೊನೆಗೆ ಎಷ್ಟು ಗ್ರಾಮ್ ತೊಗೊಂಡ್ವಿ, ನಾನು ತೊಗೊಂಡಿದ್ದು ಓಲೆ ಎಷ್ಟು ಗ್ರಾಮು, ಎಷ್ಟು ಪೇ ಮಾಡಿ ಬಂದ್ವಿ ಎಲ್ಲ ಹೇಳ್ತೀನಿ ಬನ್ನಿ ಗೈಸ್. ಇನ್ನು ನೋಡಿದ್ವಿ ಬಜೆಟು ಮೀರ್ಬಿಡ್ತು ಗೈಸ್. ತೆಗ್ಸ್ಬಿಟ್ಟ ಒಂದು ನೆಕ್ಲೆಸ್ನ, ನೆಕ್ಲೆಸ್ಸು ಒಂದು ಓಲೆ ಕಡ್ಗ ಕಳ ಕೈ ಬಳೆ.
ನೆಕ್ಲೆಸ್ ಅಂದರೆ ಶಾರ್ಟ್ ನೆಕ್ಲೆಸ್ ಗೊಂಬೆಗೆ, ಅದು ನಿಜ ಸಖತ್ತಾಗಿ ಕಾಣ್ತಿತ್ತು. ನಾನು ಇವಳ್ದು ಓಲೆನ ತೆಗೆಸ್ಬಿಟ್ಟು ಅದು ತಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಇವರು ದಯ ತೋರಿಸ್ಲಿಲ್ಲ.
ಅದಕ್ಕೆ ನೆಕ್ಸ್ಟ್ ವೀಕ್ ಬರ್ತೀನಿ ಇದು ಎತ್ತಿಡಿ ಅನ್ಬೋದು. ಎತ್ತಿಡ್ಸ್ಬಿಟ್ಟು ಬಂದವ್ರೆ ಗೊಂಬೆಗೆ ಒಂದು ನೆಕ್ಲೆಸ್ ನೋಡಿದ್ದಾರೆ. ಅದು 8 ಗ್ರಾಮ್ ಇತ್ತು, 8, 8.5 ಸಮಥಿಂಗ್ ಇತ್ತು.
ಅದು ಇನ್ನೂ ಕಲೆಕ್ಷನ್ಸ್ ಬರುತ್ತಂತೆ ಅದರಲ್ಲಿ. ನೆಕ್ಸ್ಟ್ ವೀಕಿಗೆ ಇನ್ನೂ ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಬರುತ್ತೆ, ಬನ್ನಿ ಅಂದರು.
ಅದಕ್ಕೆ ಬೇರೆದೇ ತೊಗೊಳ್ಳೋಣ
ಅದಕ್ಕೆ ಬಂದಿದ್ವಿ. ಹಂಗೂ ಒಂದು ಫೋಟೋ ತೊಗೊ ಬಂದಿದ್ದೀವಿ ಅದಕ್ಕೆ.
ಮನೆ ಎಸ್ ಮನೆಗೆ ಹೋಗಿ ತೋರಿಸ್ತೀನಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಯಾವ್ದು ನಂಬರಿ, ಏನೇನು ತೊಗೊಂಡ್ವಿ, ಎಷ್ಟು ಗ್ರಾಮ್ ಆಯಿತು ಹೇಳ್ತೀನಿ. ಫಸ್ಟ್ ಗೊಂಬೆ ತೋರಿಸ್ಲಾ? ಏ ಗೊಂಬೆದ ಬಳೆ ಗೈಸ್, ಎಷ್ಟು ವೆಯ್ಟ್ ಇದೆ ಗೊತ್ತಾ? ಇದು ಗೊಂಬೆಗಲ್ಲ ಗಾಯ್ಸ್, ಅಪ್ಪಗೊಂದು ಗೊಂಬೆಗೊಂದು.
ಚಿಕ್ಕದಾಗಲ್ಲ.
ಗೈಸ್ ಹಂಗೆ ಒಂದಷ್ಟು ನಂಬ್ಕೊ ಹಿಂಗೆ ನೋಡ್ತಾನೆ. ಅಪ್ಪು ಹ್ಯಾಂಡ್ ವಾಶ್ ಮಾಡ್ದ, ನಾನು ಹಾಕೊಡೋ ಗಂಟೆ ವೆಯ್ಟ್ ಮಾಡು. ಗೈಸ್ ಇದು ಬಂದು 8 ಗ್ರಾಮು
ಎಲ್ಲಿ ಕರೆಕ್ಟಾಗಿ ತೋರಿಸು.
110 ಮಿಲಿ ಇದೆ, ತೋರಿಸ್ತೀನಿ. ಗಟ್ಟಿ ಇದೆ. ಇದು ಎಕ್ಸ್ಪೆಂಡ್ ಮಾಡ್ಕೊಳ್ಳೋದು. 8 ಗ್ರಾಮು 110 ಮಿಲಿ ಇದೆ ಕರೆಕ್ಟಾಗಿ. ಇದು ನಾನು ಆನ್ಲೈನಲ್ಲಿ ನೋಡಿದ್ದು 9 ಗ್ರಾಮ್ ಪೇರ್ ಹಾಕಿದ್ರಲ್ವ ರೀ?
ಹ್ಞೂ.
9 ಗ್ರಾಮ್ ಪೇರ್ ಹಾಕಿದ್ರು ಇದನ್ನು. ಇದು ನೋಡ್ಕೊಂಡು ಏನೋ ಗ್ರಾಮ್ ಏನು ನೋಡಿರಲಿಲ್ಲ ನಾನು. 9 ಗ್ರಾಮ್ ಪೇರ್ ಹಾಕೋರಲ್ಲ ವರ್ತ್ ಅಂತ ಅನ್ನಿಸ್ತು. ಮತ್ತು ಸೂಪರಾಗಿ ಕಾಣ್ತಿದ್ದು. ಅಲ್ಲೋಗಿ ನೋಡಿದ್ರೆ ಇದು 7.5 ಗ್ರಾಮ್ ಅಷ್ಟು. 7.5ಗೆ 2 ಪೇರ್.
ಇದರಲ್ಲಿ ಎರಡಿತ್ತು, ಒಂದು ಕೆಳಗಡೆ ಇದು ಬಂದಿರೋದು, ಕ್ರಿಸ್ಟಲ್ ಬಂದಿರೋದು.
ನಾನು ಕ್ರಿಸ್ಟಲ್ ತೊಗೊಳ್ಳಲ್ಲ ಗೈಸ್. ನಾನು ತೊಗೊಂಡ್ರೆ ಈ ಥರ ಕಂಪ್ಲೀಟ್ ಗೋಲ್ಡೇ ಇದ್ದರೆ ಮಾತ್ರನೇ ನಾನು ಬೈ ಮಾಡಿ. ಚೆನ್ನಾಗಿ ಕಾಣ್ತಿದೆಯಾ? ಕಂಪ್ಲೀಟ್ ಗೋಲ್ಡ್ ಇದ್ರೇ ನಾನು ಬೈ ಮಾಡೋದು.
ಚೆನ್ನಾಗಿ ಕಾಣ್ತಿದೆ.
ಸೊ ನಂಗೆ ಇಷ್ಟ, ತುಂಬ ಇಷ್ಟ ಆಗಿತ್ತು. ಅವತ್ತು ಹೇಳ್ಬಿಟ್ಟು ಬಂದಿದ್ದೆ ನಾನು, ಎತ್ತಿಟ್ಟಿದ್ರು ಅವರು ನೋಡಿ.
ಇಷ್ಟಕ್ಕೆ ನಾವು ಪೇ ಮಾಡಿದ್ದು 1,62,000. ಇಲ್ಲೇ ಕ್ಯಾಲ್ಸಿ ಮಾಡಿ ಹಂಗೆ ಓಡಿ ಬಂದಿದ್ದೀನಿ ನೋಡಿ. ಇದು 84,000 ಬಳೆ ನಾವು ಪೇ ಮಾಡಿದ್ದು. ಓಲೆಗೆ ಬಂದು 78,199.
78.
ಅಂದರೆ ಅದಕ್ಕೂ ಇದಕ್ಕೂ ಅರ್ಧ ಅರ್ಧ ಗ್ರಾಮ್ ಮೇಲೆ 600 ಗ್ರಾಮ್, 600 ಮಿಲಿ ಸಮಥಿಂಗ್ ವೇರಿಯೇಷನ್ ಅಷ್ಟೇ.
600 ಮಿಲಿ.
1,62,664 ರೂಪಾಯಿ. ಅದರಲ್ಲಿ ಬಾರ್ಗೇನ್ ಅದು ಇದು ಮಾಡಿ ಒಂದಷ್ಟು ಕಡಿಮೆ ಆಯಿತು. ಈಗ ಚಿನ್ನದ ಅಂಗಡಿಗೆ ಹೋಗ್ತೀವಿ ಅಂದರೆ ಬಾರ್ಗೇನ್ ಮಾಡೇ ಮಾಡ್ತೀವಿ, ಹಾಗಂತೂ ಬರೋಲ್ಲ. ಅಂದರೆ ಕಡಿಮೆ ಅದಲ್ಲ, ಅರ್ಧ ಬಿಟ್ಬಿಟ್ಟು 62 ಏನೋ ಪೇ ಮಾಡಿದ್ವಲ್ಲ, ಒಂದು 62 ಸಮಥಿಂಗ್ ಏನೋ ಪೇ ಮಾಡಿದ್ವಿ. ಸೂಪರ್ ಆಗದೆ ಮಗನೇ, ಹೆಂಗೈತೆ? ಸೂಪರ. ಸರಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗ್.
ಚೆನ್ನಾಗಂತಲ್ಲ ನಿನ್ನ ತಂಗಿ? ಹಾಂ ಹಾಂ, ಬಳೆ ಆಸೆ ಗೈಸ್. ನಾನು ಎಷ್ಟು ವರ್ಷ ಮದುವೆಯಾಗಿ?
ಏ, ತೋರಿಸ್ತವಳೆ.
3 ವರ್ಷಕ್ಕೆ ಮಾಡಿಸ್ಕೊಂಡ, ಇಲ್ಲ 2 ವರ್ಷಕ್ಕೆ?
ಹಾಂ, ಇಲ್ಲ, 2-3 ಇಯರ್ಸ್ ಆಗೋಗಿತ್ತು ಅನ್ಸುತ್ತೆ ಮದುವೆಯಾಗಿ.
ಅಮ್ಮ, ತೋರಿಸ್ತು.
ಮೊದಲನೇ ವರ್ಷಕ್ಕೆ ನನಗೆ ಇದಕ್ಕೆ ಕೊಡಿಸಿ ಎರಡೆಳೆ ಮಂಗಲ್ಯ ಚೈನ್ ಮಾಡಿಸ್ಕೊಟ್ಟೆ, ಒಂದೆಳೆ ತೆಗ್ಸೋಕೆ. ಎರಡನೇ ವರ್ಷಕ್ಕೆ ಬಳೆ.
ನಾವು ಬೆಂಗಳೂರಲ್ಲಿ ಇದ್ದಾಗ ಬಳೆ ಮಾಡಿಸಿದ್ದು ಮೂರನೇ ವರ್ಷ ಅನ್ಸುತ್ತೆ.
ಮೂರನೇ ವರ್ಷಕ್ಕೆ. ಅಪ್ಪು ಏನೋಳು ಬ್ಯಾಂಗಲ್ ಬಂಗಾರಿನಾ? ಅಪ್ಪು ಓಲೆ ಅಪ್ಪು.
ತಿರ್ಗಿ ಕರೆ.
ಗೈಸ್, ಅಗೇನ್ ಇದಕ್ಕೆ ಬಂದೆ ನಾನು, ಅದನ್ನ ಎತ್ತಿಟ್ಬಿಟ್ಟೆ ನಾನು. ಚೆನ್ನಾಗಲ್ಲ? ನಾಳೆ ಹಾಕ.
ಚೆನ್ನಾಗಂತ ನಾಳೆ ಹಾಕು.
ಗೈಸ್, ಅವಾಗೆಲ್ಲ ನಮಗೆ ಒಂದೇ ಜೊತೆ ಎರಡೇ ಜೊತೆ ಓಲೆ ಇತ್ತು. ಇವಾಗ ನಾಲ್ಕು ನಾಲ್ಕು ಐದೈದು ಜೊತೆ ಗೈಸ್, ಒಂದೊಂದು ಒಂದೊಂದು ಚೇಂಜ್ ಮಾಡ್ಕೊತಾ ಇರ್ತೀನಿ ಇವಾಗ.
ಆರಾಮಾಗೆ.
ಆರಾಮಾಗಿ.
ನಂಗೊಂದು.
ಇವಾಗ ನನಗೆ ಪ್ರಮೋದ್ ಅವರೆಲ್ಲ ಕರ್ಕೊಂಡು ಹೋಗ್ತಿದ್ದಾರೆ ಗೊತ್ತಾ ಗೈಸ್?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ ಸ್ವೀಟ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವಾಗಿನ ಬೇಡ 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 ಅಂತ ಇದು ಮಾಡ್ತವ್ರೆ.
ಆರ್ಡ್ರ್ ಬರ್ತಾಯಿತ್ತು ಅಮ್ಮ.
ಚೆನ್ನಾಗೈತಲ್ಲ ಬರೀ ಅವಳಿಗೆ.
ಅಮ್ಮ ತೋರಿಸ್ತವಳೆ.
ಪೋಸ್ ಕೊಡ್ತಾವಳು, ಪೋಸ್ ರಾಣಿ.
ಹಿಂಗೆ ತೋರಿಸ್ತವಳೆ.
ಬ್ಯಾಂಗಲ್ ತೋರ್ಸವ, ತೋರ್ಸು.
ಬ್ಯಾಂಗಲ್ ತೋರ್ಸು ಹಿಂಗೆ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಚೆನ್ನಾದ
New design.
Guys, ಇದನ್ನು ಬಿಟ್ಟು ಅವರು ಒಂದು ದಿನ ಆಗಿತ್ತು ಅಷ್ಟೇ. ಪಟಾರ್ ಅಂತ ಹೋಗಿ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದಾನೆ ಎತ್ತಿಡಿ.
ಇದು ಲೆಂತ್ ಜಾಸ್ತಿ ಇದೆ, ನಿಂಗೆ ಚೆನ್ನಾಗಿ ಕಾಣ್ತಿದೆ ಅದಕ್ಕೆ.
ಮಾತಾಡ್ತಾ ಇದ್ದೆ ಪಾಪ. ಲೆಂತ್ ಜಾಸ್ತಿ ಇದೆಯಾ?
ಲೆಂತ್ ಜಾಸ್ತಿ ಇದೆ. ಇದು ನಿಂದು ಇದು ಬರುತ್ತಲ್ಲ, ಜುಮ್ಕಿ ಅಷ್ಟು.
ಆ್ಯಂಡ್ ಇದು ಗೌರಿ ಹಬ್ಬಕ್ಕೆ ಇನ್ವಿಟೇಷನ್ ಬರ್ತಾ ಇದೆ ಗೈಸ್ ನಮ್ಮ ಬುಗುನ್ ಕೆರೆಯಿಂದ. ನಮ್ಮ ಮಾಮ ಬೆಳಗ್ಗೆಯಿಂದ 5 ಸಲ ಫೋನ್ ಮಾಡವ್ರೆ. ನಾವು ಅದೇ ಶಾಪಿಂಗ್ ಹೋಗಿದ್ವಲ್ಲ, ರಿಸೀವ್ ಮಾಡಿಲ್ಲ. ಮತ್ತು ಅವಳಿಗೊಂದು ಸ್ವಲ್ಪ ಶಾಪಿಂಗ್ ಇತ್ತಲ್ಲ ಅಂದ್ಬಿಟ್ಟು ರಿಸೀವ್ ಮಾಡಿಲ್ಲ. ನನಗೆ ತಪ್ಪು ಅಮ್ಮನ ಪ್ರಮೋದ್ ಅವರೇ, ಪ್ರಮೋದ್ ತಪ್ಪು ನನಗೆ ಮಾಡ್ತಾನೆ ಅವರೇ. ಅಂದರೆ ಇವತ್ತು ಇದು ಮೊದಲನೇ ಗೌರಿ ಹಬ್ಬ, ನಾವು ಅವಳ ಜೊತೆ ಸೆಲೆಬ್ರೇಷನ್ ಮಾಡಬೇಕಲ್ವ, ಅದಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದೀವಿ. ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವರೇ.
ಅಮ್ಮ ಇಲ್ಲ.
ನಾನು ಮಾತಾಡಿಲ್ಲ, ಪ್ರಮೋದ್ ಅವ್ರು ಮಾತಾಡಿದ್ದು. ಮತ್ತೆ ಮಾಡ್ತೀನಿ ಅಂತ ಹೇಳೋರೆ. ನಾನು ರಿಸೀವ್ ಮಾಡಲ್ಲ, ಗೊತ್ತು ಅವ್ರು ಈ ವಿಡಿಯೋ ನೋಡ್ತಾರೆ ಅಂತ. ನಾನು ರಿಸೀವ್ ಮಾಡಲ್ಲ, ಮಾತಾಡಲ್ಲ.
ಬ್ಯಾಂಗಲ್ ಏ ಹಾಕೊಳ್ಳಿ ಬಿಡು.
ಬಿಡು ಹಾಕೊಳ್ಳಿ. ಗೈಸ್, ನನ್ನ ಮಗಂಗೆ ಏನು ಮಾಡ್ತೀನಿ ಗೊತ್ತಾ? ಅವ್ರ ಅಪ್ಪನ ಹತ್ರನೇ ಇದೆಯಲ್ಲ, ಅವ್ರ ಅಪ್ಪನ ಹತ್ರ ಇದೆಯಲ್ಲ ಗೈಸ್ ಕಡಗ, ಆ ಥರದ್ದೊಂದು ಮಾಡಿಸ್ಕೊಟ್ಬಿಡ್ತೀನಿ.
ಬಿಡು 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 ಅಪ್ಪ. ಏನು?
ಏನ್ರಿ, ಅದೇನು 10 ಗ್ರಾಮ್ ಇತ್ತು ಅಷ್ಟೇ ಅದು.
ಹ್ಞೂ.
ಆಯ್ತಪ್ಪು, ನಿನ್ನ ಪಪ್ಪ ಕತ್ತಲ್ಲ, ಹಾಂ ಪಪ್ಪ ಕಳಲ್ಲ, ಆ ಥರದ್ದು ಮಾಡಿಸ್ಕೊಡ್ತೀನಿ ನಿಮಗೆ.
ಓ ಸಿಂಹ ತರ.
ಬಾ ಆಯ್ತು ಬಾ.
ಏನು? ಎಸ್ ಗೈಸ್, ನಾವು ಹೊರಗಡೆ ಬಂದ್ವಿ. ಪ್ರಮೋದ್ ಅವ್ರು ಫೈನಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಹಾಲಕ್ಷ್ಮಿ ಸ್ವೀಟ್ಸ್ಗೆ. ಬೈಕೊಂಡು ಬೈಕೊಂಡು. ಏನಕ್ಕೆ ಅಂದರೆ ಮನೇಲಿ ಸ್ವೀಟ್ ಇದ್ರೆ ಏನು ಮಾಡ್ತೀವಿ ಗೊತ್ತಾ ಗೈಸ್, ನಾನು ಅಪ್ಪು ಸಿಕ್ಕಾಪಟ್ಟೆ ಸ್ವೀಟ್ ತಿಂತೀವಿ. ಹೆವಿ ಊಟನೇ ಮಾಡಲ್ಲ, ಆ ಲೆವೆಲಿಗೆ ಸ್ವೀಟ್ ತಿಂತೀವಿ. ಅದಕ್ಕೆ ಬೈತಾರೆ ಅವರು, ಬೇಡ ಬೇಡ ಅಂದ್ಕೊಂಡು ಫೈನಲಿ ದಯೆ ತೋರಿಸಿ ಕರ್ಕೊಂಡೋಗ್ತಾವ್ರೆ. ಯಾಕ್ರಿ?
ಹ್ಞೂ, ಅದೇ ಬರೀ ಸ್ವೀಟ್ ತಿಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಬರೀ ಸ್ವೀಟೇ ತಿನ್ನಬಾರ್ದು. ಊಟ ಆದಮೇಲೆ ತಿಂದರೆ ಓಕೆ. ಅದೇ ಊಟ ಥರ ಮಾಡ್ಬಿಡ್ತಾರೆ ಇವರು ನಮ್ಮನೇಲಿ. ಇವನಂತೂ ಭೂತ, ಸ್ವೀಟ್ ಭೂತ ಅವನು.
ಹೌದು, ಅಂದರೆ ನಮ್ಮ ಮನೇಲಿ ಯಾವಾಗಲೂ ಸ್ವೀಟ್ ಇದ್ದಂಗೆ ಇರಲೇಬೇಕು. ಯಾಕಂದರೆ ಊಟ ಆದ ತಕ್ಷಣ, ತಿಂಡಿ ಆದ ತಕ್ಷಣ ನಂಗೆ ಸ್ವೀಟ್ ಇರಲೇಬೇಕು. ಅದೇನೋ ಮೊದಲಿಂದನೂ ಹಂಗೇನೆ. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಕರ್ಕೊಂಡು. ಆಲ್ರೆಡಿ ಲಿಸ್ಟ್ ಕೊಟ್ಟಿದ್ದೀನಿ ಇಷ್ಟು ತರಬೇಕು ಅಂದ್ಬಿಟ್ಟು. ಗೊಂಬೆ ಕಾರ್ ಬರ್ತಿದಂಗೆ ಪಾಚಿ. ಪ್ರಮೋದ್ ಅವರು ಮಹಾಲಕ್ಷ್ಮಿ ಸ್ವೀಟ್ಗೆ ಫೈನಲಿ ಕರ್ಕೊಂಡು ಬಂದರು, ಹೋಗ್ತಿದ್ದಾರೆ. ಅಪ್ಪು ವೀಡಿಯೋ ಮಾಡ್ಕೋವ ಅಂತನೋ ಅಥವಾ ನನ್ನ ಫೋನ್ ಕೊಟ್ಟನೋ ಏನೋ ಗೊತ್ತಿಲ್ಲ, ಈಸ್ಕೊಂಡು ಹೋದ್ರು. ಇಲ್ಲ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಮೇ ಬಿ ಪಪ್ಪ ನೀನು ನಿನ್ನ ಫೋನ್ ಕೊಡು, ಅಮ್ಮನ ಫೋನ್ ಕೊಡ್ತೀನಿ ಅಂದ್ಬಿಟ್ಟು ಕಳ್ಳ ನನ್ನ ಫೋನ್ನ ಕೊಟ್ಟು ಕಳಿಸಿದ್ದಾನೆ ಅವನು. ನಾನು ಹೇಳಿದೆಲ್ಲ ಐಟಮ್ಸ್ನು ನೀಟಾಗಿ ತೊಗೊಂಬಂದಿದ್ರು ಪ್ರಮೋದ್ ಅವರು. ನಾನು ಆನ್ಲೈನಲ್ಲಿ ಇಷ್ಟೆಲ್ಲ ಹಾಕಿದೆ, I think ಇದು 800 ರುಪೀಸ್ ಏನೋ ಆಯಿತು. ಪ್ರಮೋದ್ ಅವ್ರು ನೋಡು ಆನ್ಲೈನಲ್ಲಿ ಅಷ್ಟೊಂದು ಆಗ್ತಾಯಿದ್ದು, ಬರೀ 400 500ಗೂ ಸಿಕ್ತು ಅಂತ ಹೇಳ್ತಾ ಇದ್ದಾರೆ. ಆನ್ the way ಬರ್ತಾ ಅಪ್ಪು ವಾಟರ್ ಮೆಲನ್ ಬೇಕು ಅಂದ. ತುಂಬ ತಿಂಗಳೇ ಆಯಿತು ಅವನು ವಾಟರ್ ಮೆಲನ್ನ ಕೊಡಿಸಿ. ಅವನು ವಾಟರ್ ಮೆಲನ್ ತೊಗೊಂಡು, ನಾನು ಮಿಕ್ಸ್ಡ್ ಫ್ರೂಟ್ನ ತೊಗೊಂಡು ತಿನ್ಕೊಂಡು ಮನೆ ಕಡೆ ಬಂದ್ವಿ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಪ್ರಮೋದ್ ಅವ್ರು ಬಾದಾಮ್ ಮಿಲ್ಕ್ ಎಲ್ಲ ತಂದವರಲ್ಲ, ಇವಾಗ ಕುಡಿದ್ಬಿಟ್ಟು ಮಲ್ಕೊಳ್ಳೋದೇನೆ. ಹೊರಗಡೆನೆ ಲೈಟಾಗಿ ನಾನು ಇಡ್ಲಿ ತಿನ್ಕೊಂಬಂದ್ಬಿಟ್ಟೆ. ನಾನು ಮನೇಲಿ ಇವಾಗ ಅವರೆಕಾಯ್ದು ಏನ್ರಿ ಅದು ಗೊಜ್ಜ ತೊಕ್ಕು, ಅವರೆಕಾಯಿ ಹುಳಿ ಅಂದ್ಬಿಟ್ಟು ಮಾಡಿದ್ರು ಪ್ರಮೋದ್ ಅವರು. ನನಗೆ ತಿನ್ನಲಿಲ್ಲ, ಅದಕ್ಕೆ ಹೊರಗಡೆ ಲೈಟಾಗಿ ತಿನ್ಕೊಂಡು ಬಂದೆ. ಇವಾಗ ಬಾದಾಮಿ ಮಿಲ್ಕ್ ಕುಡಿದ್ಬಿಟ್ಟು ಮಲ್ಕೋತೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.